ನೋಟಿಸ್ ನೀಡಿದೆ. ಮುಂದೆ ಯಾವ ಕ್ರಮವನ್ನ ಕೈಗೊಳ್ಳಲಾಗತ್ತೆ?
ನಂದಿನಿ, ಬಿಜೆಪಿ high command ಕೊನೆಗೂ ಎಚ್ಚೆತ್ಕೊಂಡಿದೆ. ಯತ್ನಾಳ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದೆ. ಪಕ್ಷದಲ್ಲಿ ಏನು ಭಿನ್ನಮತಗಳು, ಗೊಂದಲಗಳು ಸಂಭವಿಸ್ತಾ ಇದೆ, ಇದಕ್ಕೊಂದು ಬ್ರೇಕ್ ಹಾಕ್ಬೇಕು ಅನ್ನೋ ಕಾರಣಕ್ಕಾಗಿ ಈಗ ಯತ್ನಾಳ್ ಅವರಿಗೆ ಒಂದು ಕಾರಣ ಕೇಳಿ ನೋಟಿಸ್ ಕೊಟ್ಟಿದೆ. ಅಂದ್ರೆ ಯತ್ನಾಳ್ ಅವರು ನಿರಂತರವಾಗಿ ಬಿ ಎಸ್ ಯಡಿಯೂರಪ್ಪ ಅವರ ವಿರುದ್ಧ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರ ವಿರುದ್ಧ ಟೀಕೆಯನ್ನ ಮಾಡ್ತಾ ಇದ್ರು, ವಾಗ್ದಾಳಿಯನ್ನ ಮಾಡ್ತಾ ಇದ್ರು ಮತ್ತು ಅವರಿಗೆ ಅಧಿಕಾರ ಕೊಟ್ಟಿರೋದನ್ನ ಪ್ರಶ್ನೆ ಮಾಡ್ತಾ ಇದ್ರು. ಮತ್ತೆ ಈ ಗುಂಪು ಸ್ವಲ್ಪ ಜಾಸ್ತಿ ಆಗ್ತಾ ಇತ್ತು. ಈಗಾಗ್ಲೇ ಯತ್ನಾಳ್ ಅವರಿಗೆ ಈ ಒಂದು ವರ್ಷದಲ್ಲಿ ಮೂರು ಬಾರಿ ನೋಟಿಸ್ ಕೊಟ್ಟಿದೆ ಬಿಜೆಪಿ high command. ಬಹಿರಂಗ ಹೇಳಿಕೆ ನೀಡಿದ ಕಾರಣಕ್ಕಾಗಿ ಅವರಿಗೆ ಎರಡು ತಿಂಗಳ ಹಿಂದೆ ಕೇಂದ್ರ ಶಿಸ್ತು ಸಮಿತಿ ಒಂದು ನೋಟಿಸ್ ಅನ್ನು ಕೊಟ್ಟಿತ್ತು. ಸಮಿತಿಯ ಸದಸ್ಯ ಕಾರ್ಯದರ್ಶಿ ಓಂ ಪಾಠಕ್ ಅವರಿಗೆ ಯತ್ನಾಳ್ ಅವರು ಒಂದು ವಿವರಣೆಯನ್ನು ಸಹ ಕೊಟ್ಟಿದ್ರು. ಅದಾದ್ಮೇಲೆ ಒಂದ್ ಸ್ವಲ್ಪ ದಿವಸ ಯತ್ನಾಳ್ ಅವರು ಸುಮ್ಮನಾಗಿದ್ರು. ನಂತರ ಆ ನಾನ್ ನಾನ್ ಮಾತಾಡೋದಿಲ್ಲ, ಇನ್ಮೇಲೆ ಇನ್ಮೇಲೆ ರಮೇಶ್ ಜಾರಕಿಹೊಳಿ ಮಾತಾಡ್ತಾರೆ ಅನ್ನುವಂತ ಮಾತನ್ನ ಹೇಳಿದ್ರು. ಆದ್ರೆ ಬಹಳ ದಿನ ಏನು ಅವ್ರು ಸುಮ್ಮನಿರ್ಲಿಲ್ಲ, ಮತ್ತೆ ಅವರು ಮಾತಾಡ್ಲಿಕ್ಕೆ ಶುರು ಮಾಡಿದ್ರು ಯತ್ನಾಳ್ ಅವರು. ಈಗ ಮತ್ತೆ ನೋಟಿಸ್ ಕೊಟ್ಟಿದೆ ಓಂ ಓಂ ಪಾಠಕ್ ಅವರು ಮತ್ತೆ ಒಂದು ನೋಟಿಸ್ ಕೊಟ್ಟಿದ್ದಾರೆ. ನೀವು ಪಕ್ಷದ ಶಿಸ್ತನ್ನ ಪದೇ ಪದೇ ಉಲ್ಲಂಘನೆ ಮಾಡ್ತಾ ಇದ್ದೀರಿ, ನಿಮ್ಮ ನಡವಳಿಕೆ ಇನ್ನು ಈ ವಿರುದ್ಧ ಯಾಕೆ ಶಿಸ್ತು ಕ್ರಮ ಕೈಗೊಳ್ಳಬಾರದು ಅಂತ ಪ್ರಶ್ನೆ ಮಾಡಿದ್ದಾರೆ. ಮತ್ತೆ ಎಪ್ಪತ್ತೆರಡು ಗಂಟೆಯಲ್ಲಿ ಉತ್ತರವನ್ನು ಕೊಡಬೇಕು ಅಂತ ಹೇಳಿ ಬಿಜೆಪಿ high command ಯತ್ನಾಳ್ ಅವರಿಗೆ ಸೂಚನೆಯನ್ನ ಕೊಟ್ಟಿದೆ. ಈಗ ಯತ್ನಾಳ್ ಅವರು ಆ ನನಗೆ ನೋಟಿಸ್ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಅವರು ಹೈದರಾಬಾದಿಗೆ ಹೋಗಿದ್ದಾರೆ ಯತ್ನಾಳ್ ಅವರು. ಅಧಿಕೃತವಾಗಿ ಅವ್ರಿಗೆ ನೋಟಿಸ್ ಇನ್ನೂ ಕೈಗೆ ಸಿಕ್ಕಿರ್ಲಿಕ್ಕಿಲ್ಲ. ಹಾಗಾಗಿ ಈಗ ಹೈಕಮಾಂಡ್ ಏನ್ ನೋಟಿಸ್ ಕಳಿಸಿದೆ, ಸಿಕ್ಕಿಲ್ಲ ನಾನು ಉತ್ತರವನ್ನು ಕೊಡ್ತೇನೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಆದ್ರೆ ಯತ್ನಾಳ್ ಅವರು ಈಗ ಹೈದರಾಬಾದ್ ಅಲ್ಲಿ ಇರೋದ್ರಿಂದ ನನಗೆ ಸಿಕ್ಕಿಲ್ಲ ಅನ್ನುವಂತ ಮಾತನ್ನ ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ಈ ಹೈಕಮಾಂಡ್ ಈ ಏನ್ ನೋಟಿಸ್ ಕೊಟ್ಟಿದೆ ಅದಕ್ಕೆ ಉತ್ತರಿಸಬೇಕಾಗತ್ತೆ. ಮುಂದೇನ್ ಮಾಡ್ತಾರೆ ಬಸವನಗೌಡ ಪಾಟೀಲ್ ಯತ್ನಾಳ್ ನೋಡ್ಬೇಕಾಗಿದೆ.
ಹಾಗೆ ವಿಜೇಂದ್ರ ಅವರು ಪಕ್ಷದ ರಾಜ್ಯ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿತೀನಿ ಅಂತ ಹೇಳ್ತಿದ್ದಾರೆ. ಅವರನ್ನ ಮಾಡಬಾರದು ಅಂತ ಯತ್ನಾಳ್ ಬಣ ಹೇಳ್ತಾ ಇದೆ. ಇದು ಬಿಜೆಪಿ ಸಂಘಟನೆ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಾ ಇದೆ?
ನಂದಿನಿ, ಈಗ ವಿಜೇಂದ್ರ ಅವರು ನಾನೇ ಮುಂದುವರಿತೇನೆ ಅಂತ ಹೇಳ್ತಾ ಇದ್ದಾರೆ. ಈಗ ಇನ್ನೊಂದು ಪ್ರಮುಖವಾದ ಸುದ್ದಿ ಏನು ಅಂತಂದ್ರೆ, ಯತ್ನಾಳ್ ಈ ರೀತಿ ಏನ್ ಭಿನ್ನಮತ ಶುರುವಾಯ್ತು, ಯತ್ನಾಳ್ ಅವರಿಗೆ ನೋಟಿಸ್ ಕೊಟ್ಟಾಯ್ತು. ವರಿಷ್ಠರನ್ನ ಭೇಟಿ ಮಾಡ್ಲಿಕ್ಕಾಗಿ ವಿಜೇಂದ್ರ ಅವರು ದೆಹಲಿಗೆ ಹೋಗಿದ್ದಾರೆ. ಅವರು ಭಾನುವಾರದಿಂದಲೇ ದೆಹಲಿಯಲ್ಲಿದ್ದಾರೆ, ಭಾನುವಾರ ಸೋಮವಾರ. ಈಗ ಅವರು ಬಹುಶಃ ಆ ಏನು ಅಮಿತ್ ಶಾ ಅವ್ರನ್ನ ಭೇಟಿ ಮಾಡ್ತಕ್ಕಂತ ಒಂದು ಸೂಚನೆ ಇದೆ. ಅಮಿತ್ ಶಾ ಅವರ ಭೇಟಿ ಮಾಡಿ ಈ ಬಗ್ಗೆ ಚರ್ಚಿಸುವಂತ ಸಾಧ್ಯತೆ ಇದೆ ವಿಜೇಂದ್ರ ಅವರು. ಯಾಕಂದ್ರೆ ಅಮಿತ್ ಶಾ ಅವರು ಈಗೇನು ಅಲ್ಲಿ ಮಣಿಪುರದ ಮುಖ್ಯಮಂತ್ರಿ ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ ಒಂದೇನು ನಡೀತಾ ಇದೆ, ಆ ಬಿಕ್ಕಟ್ಟನ್ನ ಪರಿಹರಿಸುವ ಸಂದ ಕಾರಣಕ್ಕಾಗಿ ಅವರು ಮಣಿಪುರದ ವಿಷಯವಾಗಿ ಚರ್ಚೆ ಮಾಡ್ತಾ ಇದ್ದಾರೆ, ರಾಜಕೀಯ ಚರ್ಚೆಗಳನ್ನ. ಈ ಸ್ವಲ್ಪ ವಿರಾಮ ತೆಗೆದುಕೊಂಡು ಅಥವಾ ಈ ಚರ್ಚೆ ಮುಗಿದ ತಕ್ಷಣ ಅಮಿತ್ ಶಾ ಅವರು ವಿಜೇಂದ್ರ ಅವರನ್ನ ಭೇಟಿ ಮಾಡಿ ಚರ್ಚೆ ಮಾಡ್ತಕ್ಕಂತ ಸಾಧ್ಯತೆ ಇದೆ. ಅವರನ್ನ ಭೇಟಿ ಮಾಡಿದ ನಂತರವೇ ವಿಜೇಂದ್ರ ಅವರು ಕರ್ನಾಟಕಕ್ಕೆ ವಾಪಸ್ ಆಗ್ತಾರೆ ಅಂತ ಬಿಜೆಪಿ ಮೂಲಗಳು ಹೇಳ್ತಾ ಇದೆ. ಹಾಗಾಗಿ ಈಗ ಅವರು ಅಮಿತ್ ಶಾ ಅವ್ರ ಜೊತೆಗೆ ಭೇಟಿ ಮಾಡ್ಲಿದ್ದಾರೆ. ವಿಜೇಂದ್ರ ಅವ್ರು ಹೇಳ್ತಾ ಇದ್ರೆ, ನಾನು ಮುಂದುವರಿಯೋದು ಖಚಿತ ಅಂತ ಹೇಳಿ, ನನ್ನ ಏನು ಅಧಿಕಾರ ಇದೆ ಅದು ಮುಂದುವರಿಯುತ್ತೆ ಅಂತ ಹೇಳಿ ಬಹಳ ವಿಶ್ವಾಸದಲ್ಲಿ ಹೇಳ್ತಾ ಇದ್ದಾರೆ. ಆದ್ರೆ ಯತ್ನಾಳ್ ಅಂಡ್ ಟೀಮ್ ಹೇಳ್ತಾ ಇರೋದು ವಿಜೇಂದ್ರ ಬೇಡ, ಯಡಿಯೂರಪ್ಪ ಬೇಡ, ಅಪ್ಪ ಮಕ್ಕಳು ಬೇಡ ಅನ್ನುವಂತ ಮಾತನ್ನ ನಿರಂತರವಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇವರೇ ಮುಂದುವರಿತಾರ ಅನ್ನೋದು ಒಂದು ಪ್ರಶ್ನೆ ಆಗಿದೆ. ಯತ್ನಾಳ್ ಈ ಸಂಬಂಧಪಟ್ಟಂತೆ ಆಗಿರ್ತಕ್ಕಂತ ಬೆಳವಣಿಗೆನಲ್ಲಿ ಅಮಿತ್ ಶಾ ಅವರು ವಿಜೇಂದ್ರ ಅವ್ರ ಜೊತೆ ಏನ್ ಚರ್ಚೆ ಮಾಡ್ತಾರೆ, ವಿಜೇಂದ್ರ ಅವರು ಅವರಿಗೆ ಯಾವ ಸಲಹೆಗಳನ್ನು ಕೊಡ್ತಾರೆ ಅಥವಾ ಅವ್ರು ಮುಂದುವರ್ಸಕ್ ಹೋಗ್ತಾರ, ಅದ್ ಏನೇ ಇದ್ರು ಸಹ ಇನ್ನೊಂದು ವಾರ ಹತ್ತು ದಿನದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರ ಹೊಸ ಅಧ್ಯಕ್ಷರು ಅಥವಾ ಈಗ ಇರ್ತಕ್ಕಂಥ ಅಧ್ಯಕ್ಷರು ಮುಂದುವರಿತಾರೋ ಅನ್ನೋದು ಗೊತ್ತಾಗುತ್ತೆ. ಈಗ ಏನು ವಿಜೇಂದ್ರ ಒತ್ತಾಯಿಸ್ತಾ ಇರೋದು, ಯತ್ನಾಳ್ ಮತ್ತೆ ಅವ್ರ ಬಣ ಏನಿದೆ ಅವ್ರನ್ನ ಉಚ್ಚಾಟಿಸ್ಬೇಕು ಅಂತ ಹೇಳಿ, ಭಿನ್ನಮತೀಯ ನಾಯಕರನ್ನ ಪಕ್ಷದಿಂದ ಉಚ್ಚಾಟಿಸ್ಬೇಕು ಅಂತ ಹೇಳಿ ವಿಜೇಂದ್ರ ಮತ್ತೆ ಅವ್ರ ಪರ ಇರ್ತಕ್ಕಂಥ ಎಲ್ಲಾ ನಾಯಕರು ಹೇಳ್ತಾ ಇದ್ದಾರೆ. ಇತ್ತ ಯತ್ನಾಳ್ ಬಣದವರು ವಿಜೇಂದ್ರ ಅವ್ರನ್ನ ಕೆಳಗಿಳಿಸ್ಬೇಕು ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಈಗ ಏನು ಉಪಚುನಾವಣೆಯಲ್ಲಿ ಸೋಲುಂಟಾಯ್ತು ಬಿಜೆಪಿಗೆ, ಅದಕ್ಕೆ ಕಾರಣ ವಿಜೇಂದ್ರ ಅನ್ನುವಂತ ಮಾತನ್ನ ಏನು ಈ ಭಿನ್ನಮತೀಯ ಬಣದವ್ರು ಹೇಳ್ತಾ ಇದ್ದಾರೆ. ಮತ್ತು ವಿಜೇಂದ್ರ ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇರ್ತಕ್ಕಂಥ ರೇಣುಕಾಚಾರ್ಯ ಆಗಿರ್ಬೋದು ಮತ್ತೆ ಬೇರೆ ಬೇರೆ ನಾಯಕರಾಗಿರ್ಬೋದು, ಅವರು ಯತ್ನಾಳ್ ಅವರ ವಿರುದ್ಧ ಇನ್ನಷ್ಟು ತೀವ್ರವಾಗಿ ಅವರು ದಾಳಿಯನ್ನ ಮಾಡ್ತಾ ಇದ್ದಾರೆ, ವಾಗ್ದಾಳಿಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ನೇರವಾಗಿ ಎಲ್ರಿಗೂ ಅನಿಸ್ತಾ ಇರೋದು ಬಿಜೆಪಿಯಲ್ಲಿ ಎಲ್ಲದೂ ಸರಿ ಇಲ್ಲ ಅಂತೇಳಿ. ಇದೇ ರೀತಿ ಭಿನ್ನಮತ ಮುಂದುವರಿಲಿಕ್ಕೆ ಬಿಟ್ರೆ ಪಕ್ಷಕ್ಕೆ ತುಂಬಾ ಹಾನಿ ಆಗುತ್ತೆ ಅಂತ. ಈಗ ಅದೇ ಅದೇ ಕಾರಣಕ್ಕೇನೆ ಯತ್ನಾಳ್ ಅವರಿಗೆ ಹೈಕಮಾಂಡ್ ನೋಟಿಸ್ ಅನ್ನ ಕೊಟ್ಟಿದೆ ಮತ್ತು ವಿಜೇಂದ್ರ ಅವರನ್ನ ಭೇಟಿ ಮಾಡಿ ಅವರ ಜೊತೆಗೆ ಚರ್ಚೆ ಮಾಡ್ಲಿಕ್ಕೆ ಹೈಕಮಾಂಡ್ ಮುಂದಾಗಿದೆ. ಇಲ್ಲಿ ಏನಾಗಿರ್ತಕ್ಕಂಥ ಡ್ಯಾಮೇಜ್ ಅನ್ನ ಸರಿಪಡಿಸ್ತಕ್ಕಂಥ ಪ್ರಯತ್ನವನ್ನ ಹೈಕಮಾಂಡ್ ಮಾಡ್ತಾ ಇದೆ. ಆದ್ರೆ ಯಾವ ರೀತಿ ಆಗತ್ತೆ ಇದರ ಪರಿಣಾಮ ಅಂತ ನೋಡ್ಬೇಕಾಗಿದೆ. ಈಗ ಯತ್ನಾಳ್, ಕುಮಾರ್ ಬಂಗಾರಪ್ಪ, ಸಿದ್ದೇಶ್ವರ್, ಬಿ ಪಿ ಹರೀಶ್ ಇವರೊಂದ್ ನಾಲ್ಕೈದು ಜನ ನಿರಂತರವಾಗಿ ಪಕ್ಷಕ್ಕೆ ಟೀಕೆಯನ್ನ ಮಾಡ್ತಾ ಇದ್ದಾರೆ. ನೋಟಿಸ್ ಕೊಟ್ಟರು ಸಹ ಅವ್ರು ಏನು ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಆದ್ರೆ ಏನು ಆಗ್ತಾ ಇಲ್ಲ ಅಲ್ಲಿ. ಮತ್ತೆ ಇವರ ಬಣ ಜಾಸ್ತಿ ಆಗ್ತಾ ಇದೆ. ಒಂದ್ ರೀತಿ ಬಸವರಾಜ ಬೊಮ್ಮಾಯಿ ಏನ್ ತಟಸ್ಥ ನಾಯಕರೇನಿದ್ದಾರೆ ಬಿಜೆಪಿನಲ್ಲಿ, ಅಶೋಕ್ ಆಗಿರ್ಬೋದು, ಬೊಮ್ಮಾಯಿ ಆಗಿರ್ಬೋದು, ಸೋಮಣ್ಣ ಆಗಿರ್ಬೋದು, ಇವರು ಅಂದ್ರೆ ತಟಸ್ಥ ನಾಯಕರು. ನಾವ್ ಅಲ್ಲೂ ಅಲ್ಲ ಇಲ್ಲೂ ಅಲ್ಲ, ನಾವ್ ಯಾವ್ದ್ರ ಬಗ್ಗೆನೂ ಪ್ರತಿಕ್ರಿಯೆ ಕೊಡಲ್ಲ ಅಂತೇಳಿ. ಹಾಗಾಗಿ ಈಗ ಬಸವರಾಜ ಬೊಮ್ಮಾಯಿ ಅವರ ವಲಯದಲ್ಲೂ ಸಹ ಚಟುವಟಿಕೆ ಜಾಸ್ತಿ ಆಗಿದೆ, ಸೋಮಣ್ಣ ಅವರ ವಲಯದಲ್ಲೂ ಸಹ ಚಟುವಟಿಕೆ ಜಾಸ್ತಿ ಆಗಿದೆ. ಹಾಗಾಗಿ ಇಲ್ಲಿ ಏನೋ ನಡೀತಾ ಇದೆ ಬಿಜೆಪಿನಲ್ಲಿ ಅನ್ನೋದು ವಿಜೇಂದ್ರ ಅವರಿಗೆ ಗೊತ್ತಾಗ್ತಾ ಇದೆ. ಅದೇ ಕಾರಣಕ್ಕೆ ಅವರು ದೆಹಲಿಗೆ ಹೋಗಿ ವರಿಷ್ಠರನ್ನ ಭೇಟಿ ಮಾಡಿ ಅವರು ಚರ್ಚೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಆದ್ರೆ ಪಕ್ಷದ ಸಂಘಟನೆಗೆ ಪೆಟ್ಟಂತೂ ಬೀಳ್ತಾ ಇದೆ ಈ ಭಿನ್ನಮತದಿಂದ ಅನ್ನೋದು ಬಿಜೆಪಿ ಕಾರ್ಯಕರ್ತರು ಹೇಳ್ತಕ್ಕಂಥ ಮಾತು ನಂದಿನಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.